ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬೆಳಂಬೆಳಿಗ್ಗೆ ಕಮಿಷನರ್ ಸರ್ ಮನೆಗೆ ಹೋಗ್ತಾ ಇದ್ದೀವಿ. ಪ್ರಸಾದ್ ಮುಳಬಾಗ್ಲು ದೋಸೆಗೆ ಇವತ್ತು ನಮ್ಮ ಪಯಣ. ಆಲ್ಮೋಸ್ಟ್ ಇವತ್ತೊಂದು ಹತ್ತು ಬೈಕ್ಗಳು ಬರೋ ಚಾನ್ಸಸ್ ಇದೆ. ನಮ್ದು ಫುಲ್ ಅಟೆಂಡೆನ್ಸ್ ಇದೆ ನಮ್ಮ ಗ್ರೂಪಲ್ಲಿ ಇವತ್ತು. ನಮ್ದು ಗ್ರೂಪ್ ಯಾವುದು ಅಂತಂದ್ರೆ ರೈಡಿಂಗ್ ವುಲ್ಫ್ಸ್ ಅಂತ ಕಮಿಷನರ್ ಸರ್ ಓಪನ್ ಮಾಡಿರುವಂಥ ಗ್ರೂಪು. ಆ ಗ್ರೂಪಲ್ಲಿ ನಾವು ಕೂಡ ಒಂದು ಮೆಂಬರ್ ಆಗಿ ಸೇರಿಸ್ಕೊಂಡಿದ್ದಾರೆ. ಸೊ ಹೀಗೊಂದು ಟೀಮಲ್ಲಿ ಓಡಿಸ್ತಾ ಇದ್ದೀವಿ. ಎವ್ರಿ ಇವಾಗ ಬ್ರೇಕ್ಫಾಸ್ಟ್ ರೈಡ್ ಏನಾಗಿದೆ ಅಂತಂದರೆ ಕಮಿಷನರ್ ಸರ್ ಜೊತೆನೇ ರೈಡ್ಗಳಿದ್ದು ನಾಲ್ಕನೇ ಐದನೇ ರೈಡ್ ಆಗಿಬಿಟ್ಟಿದೆ. ಸೊ ಹೀಗೆ ರೈಡ್ ಮಾಡ್ತಾ ಇರೋಣ ಅಂತ ಹೇಳ್ತಾ, ಸೊ ನಿಮಗೆ ಸಿ ಪಿ ಸರ್ ಮನೆ ತಾವು ಹೋಗಿ ನಾನು ಸಿಗ್ತೀನಿ. ನೋಡಿ, ಇದು ನಮ್ಮ ಹಳೆ ಸುವರ್ಣ ಆಫೀಸು. ಎಲ್ಲ ನೆನಪುಗಳು. ಈಗ ಸಿ ಪಿ ಸರ್ ಮನೆ ರೋಡಿಗೆ ಬಂದಿದ್ದೀನಿ. ಇದು ಬಂದು infantry road. Total fourteen bikes, ಇಲ್ಲಿ ಟ್ವೆಲ್ ಬೈಕ್ಸ್ ಇದೆ. ಇನ್ನೆರಡು ಓಲ್ಡ್ ಮಡ್ರಾಸ್ ರೋಡಲ್ಲೇ ಕನೆಕ್ಟ್ ಆಗುತ್ತೆ. ಸೊ ಇಲ್ಲಿಂದ ಹೊರಡ್ತಾ ಇದ್ದೀವಿ, ಬನ್ನಿ let's go. So ಈಗ ಹೊರಟಿದ್ದೀವಿ. ನೋಡಿ, ಬ್ಯೂಟಿಫುಲ್ ಸನ್ರೈಸು ಹೆಂಗಾಗ್ತಿದೆ. ವಾವ್, ಸಖತ್ತು. ಹಾಂ sir,
Wow! Wow, it's amazing! Cool! I've never seen something like this. It's just mind-blowing. Wow!
ಅಲ್ಲಿ ಕೆರೆ ಮೇಲ್ಗಡೆ ಎಷ್ಟು ನೀಟಾಗಿ ಫಾಗ್ ಕೂತಿದೆ, ಅದು ಈ ಟೈಮಲ್ಲೂ ಕೂಡ. Wow, beautiful man, beautiful. Actually ನೀವು ಎರಡು ರೋಡಲ್ಲಿ ಮಾತ್ರ ಈ ಥರ ಫಾಗ್ಗಳನ್ನ ನೋಡೋಕ್ಕಾಗೋದು. ಯಾವುದು ಅಂತಂದರೆ ಒಂದು ಹಾಸನ್ ಹೈವೇ ಕುಣಿಗಲ್ ಹತ್ರ ನಿಮಗೆ ಫಾಗ್ ಕಾಣಿಸುತ್ತೆ, ಮತ್ತು ಇನ್ನೊಂದು ನಮ್ಮ ಕೋಲಾರ ಸೈಡಲ್ಲಿ ಬಂದರೆ ಇಲ್ಲಿಗೆ ಫಾಗ್ ಕಾಣಿಸುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವ ರೋಡಲ್ಲಿ ಹೋದ್ರೂ ನಿಮಗೆ ಫಾಗೆಲ್ಲ ಅಷ್ಟೊಂದು ಕಾಣಿಸಲ್ಲ. ಸೊ ನೋಡಿ ಏನು ಫಾಗ್ ಇದೆ ಪಾ. <laughs> <laughs> Sir, it is vintage vehicle. Now, as per Motor Act, it is vintage vehicle. <laughs> Oh, oh. Oh, man.
ತಂಗಾಳಿಯಲ್ಲಿಂದ ಬೀಸುವೆ.
Pure. Ah. Oh, wow. <laughs> So ಇವಾಗ ಮುಳಬಾಗ್ಲಿಗೆ ಬಂದ್ವಿ. ಇಲ್ಲಿಂದ around two point six kilometres Prasad ಹೋಟ್ಲಿಗೆ. ಅಲ್ಲಿ ಹೋಗ್ಬಿಟ್ಟು ಸಿಗೋಣ. ಸೊ ಈಗ ಪ್ರಸಾದ್ ಹೋಟ್ಲ್ ಹತ್ರ ಬಂದಿದ್ದೀವಿ. ನೋಡಿ, ಇದೆ ಪ್ರಸಾದ್ ಹೋಟ್ಲು. ನಮ್ಮ ಟೀಮ್ ಆಲ್ರೆಡಿ ಎಲ್ಲ ಬಂದಿದ್ದಾರೆ. ನಾನೆಲ್ಲ ಹಾಕ್ಲಿ ಸ್ವಾಮಿ ಕಾಪಾಡಪ್ಪ. ಸೊ ಇದೇ ಪ್ರಸಾದ್ ಹೋಟ್ಲು. ನೀವು ನೋಡ್ಬೋದು, ಜನ ಅಂತೂ ಕಿಕ್ಕಿರ್ದಿದ್ದಾರೆ. ಎಲ್ಲ ಇಲ್ಲೇ ನಿಂತ್ಕೊಂಡು ತಿಂತಾ ಇದ್ದಾರೆ. ಸೊ ನಮ್ಮ ಇನ್ನೊಬ್ಬ ವ್ಲಾಗರು ರಘು
ಇದೇನಾ?
ಸರ್, ರಘುರಾಮಪ್ಪ ಅವರೇ ನಮಸ್ಕಾರ. So Jeeni sir, hi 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 hi. So hi, ಹಾಂ thank you. So ನೋಡಿ, ಇಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ ಪ್ರಸಾದ್ ಹೋಟ್ಲ್ ಅಂತ ಹಾಕ್ಕೊಂಡು ಎಷ್ಟೊಂದು ಜನ ಓಪನ್ ಮಾಡಿಬಿಡ್ತಾರೆ ಅಂದ್ಬಿಟ್ಟು we have no branches ಅಂತ ಹೇಳಿದ್ದಾರೆ. ಸೊ ಈಗ ಒಳಗಡೆ ಹೋಗೋಣ, ಹೆಂಗೆ ಹೆಂಗೆ ಮಾಡಿದ್ದಾರೆ ಏನು ಅಂತ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಒಂದ್ಸಲಿ ಬಂದಿದ್ದೆ ಇಲ್ಲಿಗೆ, ಆವಾಗ ಕ್ಲೋಸ್ ಆಗಿಬಿಟ್ಟಿತ್ತು, ಸಿಕ್ಕಿರಲಿಲ್ಲ ಏನೂ. ನಮ್ಮ ಊರು ಸುಬ್ಬನು ಬಂದಿದ್ದ ಇಲ್ಲಿಗೆ, ಅವನಿಗೂ ಸಿಕ್ಕಿರಲಿಲ್ಲ.
ಪ್ರಸಾದ್ ಹೋಟ್ಲ್ ಹತ್ರ ಬಂದ್ವಿ, ದೋಸೆನೇ ಇಲ್ಲ.
ಮಗ ನಿನ್ನ ಬದಲು ನಾನು ತಿನ್ಕೊಂಬರ್ತೀನಿ, ಓಕೆನಾ? ನೋಡಿ ಇಲ್ಲಿ ಗುಯ್ ಅಂತಿದೆ. ಎಲ್ಲ ಮನೆಯಲ್ಲೇ ಮಾಡಿಕೊಂಡು ನೀಟಾಗಿ ರೆಡಿ ಮಾಡ್ಕೊಂಡಿದ್ದಾರೆ ಪ್ರತಿಯೊಂದನ್ನು. ಇಲ್ಲಿ ನೋಡಿ, ಇಲ್ಲಿ ದೋಸೆ ರೆಡಿ ಮಾಡ್ತಾ ಇದ್ದಾರೆ. ಫುಲ್ ಕಿಯಾಸ.
ಅಲ್ಲೇ ಸ್ಟಾರ್ಟ್ ಮಾಡ್ಬಿಡಿ. ರಘು, ಏನು ಅನಿಸ್ತಾ ಇದೆಯಮ್ಮ? ವೆಯ್ಟಿಂಗಾ?
ನಾವು ದೋಸೆ ಕಾಯ್ತಾ ಇದ್ವಿ.
ಹ್ಞೂ
ಎಲ್ಲಾರು ಇಡ್ಲಿ ಬರ್ತಾರೆ. ಮುಳಬಾಗಿಲು ದೋಸೆ very famous since nineteen seventy nine.
ಹಾಂ
ಇಲ್ಲ ಇಲ್ಲ, ನೋಡಿ, ಇದು ಇದು ಗೊತ್ತಾ ಏನಂತ?
ಗೊತ್ತು ಸರ್.
ಮೆಣಸಿನಕಾಯಿ.
ಎಲ್ಲಿಟ್ಕೋಬೇಕು?
ಆಯ್ತು ಆಯ್ತು, ಯೂಸ್ ಆಯ್ತು, ಇದು ಇವಾಗ ಯೂಸ್ ಆಯ್ತು.
ರೀಲ್ ಕಂಟೆಂಟ್ ಆಯ್ತು.
ಅಲ್ಲ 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 ಅಲ್ಲ, ಇಲ್ಲಿ ಇದು ಮೆಣಸಿನ್ಕಾಯಿ, ಇದು ಮೆಣಸಿನ್ಕಾಯಿ ವಿತ್ ಲವ್ ಕೊಡ್ತಾ ಇದ್ವಿ. ಇಟ್ಕೊಳ್ಳಿ,
ತಗೊಂಡ್ ಏನ್ ಮಾಡ್ಬೇಕು ಅಂದ್ರೆ ಹೇಳ್ಬಿಡಿ.
ಅದು ನಿಮ್ಮ ಇಷ್ಟ.
ಸರಿ sir.
Anybody want pulao? It's special here.
So ಇವಾಗ ರೆಡಿ ಆಗ್ತಾ ಇದೆ. ಈಗ ನೋಡಿ, ಇಲ್ಲಿ ಇಲ್ಲೆಲ್ಲ ರೆಡಿ ಆಗ್ತಾ ಇದೆ. ಸೊ ನಾನು ಅಡುಗೆ ಗಿಡಿಗೆ ತೋರ್ಸೋಕೆ ಹೋಗಲ್ಲ, ಬೇಜಾನ್ ಜನ ತೋರಿಸಿರ್ತಾರೆ. ಈಗ ಜಸ್ಟ್ ಫಸ್ಟ್ ಬಾರ್ಸೋಣ ಬನ್ನಿ.
ಏನೋ ಒಂದು ಹೋಪ್ ಹೋಪ್ನಿಂದ ಮಾಡಬೇಕು ಅಂತ ಮಾಡಿದ್ವು.
ಹಾಂ
ಒಳ್ಳೆ ರಿಸಲ್ಟ್ ಸಿಕ್ತು, ಒಳ್ಳೆ ನಡೀತಾ ಇದೆ.
ಹಾಂ,
ಇವಾಗ ಆರಾಮಾಗಿದ್ದೀವಿ, ತೊಂದರೆ ಎಲ್ಲ Full ನಡೀತಾ ಇದೆ.
super sir. So nineteen seventy nine, so ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಇದೇ ಜಾಗದಲ್ಲಿದೆ.
ಇಲ್ಲ, ಆ ಕಡೆ ಇದ್ವು ಒಂದು ಇಪ್ಪತ್ತು ವರ್ಷ ಅಲ್ಲಿದ್ವು.
ಹಾಂ,
ಇಲ್ಲಿ ಬಂದು ಇಪ್ಪತ್ನ ಎರಡು ವರ್ಷ ಆಯ್ತು ಇಲ್ಲಿಗೆ ಬಂದು.
ಓಕೆ, ಇಲ್ಲಿ ಬಂದು ಇಪ್ಪತ್ತೆರಡು ವರ್ಷ ಆಯ್ತಾ?
ಆಯ್ತು ಆಯ್ತು.
ಸೂಪರ್.
ಹಳೆ ಹೋಟೆಲ್ ಇದು, ಇದಕ್ಕೆ ಯಾವುದು ಬ್ರಾಂಚಸ್ ಇಲ್ಲ ಸದ್ಯದಲ್ಲಿ.
ಅದೇ ಹಾಂ, ತುಂಬ ಕಡೆ ಮುಳಬಾಗಿಲು ಹೋಟ್ಲ್ ಅಂತ, ಮುಳಬಾಗಿಲು ದೋಸೆ ಅಂತ ಇದೆ ಸರ್.
ಮುಳ್ಬಾಗಲ್ ಹೋಟ್ ಮುಳ್ಬಾಗಲ್ ದೋಸೆ ಹೋಟೆಲ್ ಅಂತ ತುಂಬಾ ಕಡೆ ಇದೆ.
ಹಾಂ, ನೀವೇ ಒರಿಜಿನಲ್ಲು?
ಆಗಿದ್ರೇನು ಒರಿಜಿನಲ್ ಇದು.
ಓ,
ಇದಕ್ಕೆ ಯಾವುದು
ಒರಿಜಿನಲ್ ಮುಳಬಾಗ್ಲು.
ಒರಿಜಿನಲ್ ಮುಳಬಾಗಿಲು ದೋಸೆ, ಸೂಪರ್.
ಬ್ರಾಂಚಸ್ ಇಲ್ಲ. ಅದು.
ಸೊ ಒಳ್ಳೆ ಬ್ರೇಕ್ಫಾಸ್ಟ್ ಆಯ್ತು ಇವತ್ತು ನಮ್ಮದು.
ಸಖತ್ತಿತ್ತು. ಎಲ್ಲ ಹೊಟ್ಟೆ ತುಂಬ ತಿಂದು ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ ಮುಳಬಾಗಿಲು ಕಡೆಯಿಂದ. ಈಗ ವಾಪಸ್ಸು ಬೆಂಗಳೂರಿಗೆ ಹೋಗ್ಬೇಕು. ನೀವು ನೋಡಿ, ಇಲ್ಲಿ ಒಂದು ಯಾವುದೋ ಒಂದು ಹಳೇ ದೇವಸ್ಥಾನ ಇದೆ, ಮೋಸ್ಟ್ಲಿ ಮುಳಬಾಗಿಲು ದೇವಸ್ಥಾನ ಇರ್ಬೋದು. ಯಾವ ದೇವಸ್ಥಾನ ಇದು? ಶ್ರೀ ಕೋಡಂಡ್ ಕೋದಂಡರಾಮ ದೇವಸ್ಥಾನ ಅಂತೆ. ಸ್ವಾಮಿ ಕಾಪಾಡಪ್ಪ. ಬೆಂಗಳೂರಿಗೆ ಎಂಟ್ರಿ ಆಗ್ತಾಯಿದ್ದೀವಿ. ಎಂಟ್ರಿ ಆಗ್ತಿದ್ದಂಗೆ ಟ್ರಾಫಿಕ್ಕು ಯಪ್ಪ. ಈ ಬಿಸಿಲಲ್ಲಿ ಈ ಹೀಟು, ಇಲ್ಲಿಂದ ಹೀಟ್ ಹೊಡಿತಾ ಇದೆ, ಸರಿಯಾಗಿ ಹೊಡಿತಾ ಇದೆ ನಮಗಂತೂ. ಇವತ್ತು ಬೇರೆ ಟಾನ್ ಜೀನ್ಸ್ ಬೇರೆ ಹಾಕಿದ್ದೀನಿ, ಡೈರೆಕ್ಟ್ ತೊಡೆನೇ ಸುಡ್ತಾಯಿದೆ. ಹಬ್ಬಾ, ಅಂತೂ ಇಂತೂ ಬೆಂಗಳೂರಿಗೆಲ್ಲ ರೀಚ್ ಆಗಿ ವಾಪಸ್ಸು ನಮ್ಮ ಮನೆಗೆ ನಾವು ಹೊರಟಿದ್ದೀವಿ. ಎಲ್ಲರೂ ಈ ಬಿಸಿಲು ತಾಳಕ್ಕಾಗದೆ ಎಲ್ಲ ಹಂಗೆ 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 ಮನೆಗಳ ಮನೆಗಳ ಹತ್ರನೇ ಡೈವರ್ಷನ್ಸ್ ತೊಗೊಂಬಿಟ್ರು. ನಮ್ಮದು ಮಾಮೂಲಿ ಈ ಕಡೆ ಅಲ್ವಾ ಮನೆ, ಸೊ ಇದ್ರ ಕಡೆ ಬಂದಿದ್ದೀನಿ. ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all ಅಂತ ಹೇಳ್ತಾ ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ. ಬಾಯ್.